ರೈತರು ಉಳುಮೆ ಮಾಡುತ್ತಿರುವ ಸಾಗುವಳಿ ಜಮೀನನ್ನು ಏನಾದರೂ ಸಾಬ್ರುಗೆ ಮಾಡಿಕೊಟ್ರೆ ನೇಣು ಹಾಕುತ್ತೇನೆ ಎಂದು ಅಧಿಕಾರಿಗಳಿಗೆ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಬಹಿರಂಗವಾಗಿಯೇ ಖಡಕ್ ವಾರ್ನಿಂಗ್ ಮಾಡಿರುವ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗುತ್ತಿದೆ. ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದ್ದ ವೇಳೆ ಅವರು ಮಾತನಾಡಿರುವ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದ್ದು, ಬಹಿರಂಗವಾಗಿಯೇ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಶ್ರೀರಂಗಪಟ್ಟಣ ತಾಲೂಕಿನ ವಿವಿಧೆಡೆ ಸರ್ಕಾರಿ ಭೂಮಿಯನ್ನು ರೈತರು ಉಳುಮೆ ಮಾಡುತ್ತಿದ್ದು, ಬಗರ್ ಹುಕುಂ ಯೋಜನೆಯಲ್ಲಿ ಮಾಲೀಕತ್ವಕ್ಕಾಗಿ ಅರ್ಜಿ ಹಾಕಿಕೊಂಡಿದ್ದಾರೆ. ಸದರಿ ಭೂಮಿಯನ್ನು ಮುಸ್ಲಿಂ ಸಮುದಾಯದವರಿಗೆ ಅವರ ವಿವಿಧ ಉದ್ದೇಶಗಳಿಗೆ ಕಂದಾಯ ಅಧಿಕಾರಿಗಳು ಅಕ್ರಮ ಖಾತೆ ಮಾಡುತ್ತಿದ್ದಾರೆ ಎಂದು ರೈತರು ದೂರು ನೀಡಿದ್ದ ಹಿನ್ನೆಲೆಯಲ್ಲಿ ಶಾಸಕರು ಗರಂ ಆಗಿ ಮಾತನಾಡಿದ್ದಾರೆ. ತಹಶೀಲ್ದಾರ್ ಹಾಗೂ ಕಂದಾಯ ಅಧಿಕಾರಿಗಳಿಗೆ ಅಕ್ರಮ ಚಟುವಟಿಕೆ ಜಾಸ್ತಿಯಾಗಿರುವ ಕುರಿತು ಎಚ್ಚರಿಕೆ ನೀಡಿದ್ದು, ಉಳಿದುಕೊಂಡರೆ ಸರ್ಕಾರಕ್ಕೆ ಉಳಿದುಕೊಳ್ಳಲಿ, ಯಾವನು ಸಾಬ್ರು ಹೆಸರಿಗೆ ಮಾಡುತ್ತಾನೋ ಅವನನ್ನು ನೇಣು ಹಾಕುವುದು ಗ್ಯಾರಂಟಿ, ಇಷ್ಟು ಜನರ ಮುಂದೆ ಹೇಳಿದ್ದೀನಿ ಎಂದು ಬಹಿರಂಗವಾಗಿ ವಾರ್ನಿಂಗ್ ಮಾಡಿದ್ದಾರೆ.
ಬೋರ್ಡ್ ಮಾಡಿಸಿ 1000 ಮಾಡಕ್ಕೆ ಬಂದ. ಯಾರು ಜಮೀನು ಉಳ್ತಾ ಇದ್ರು ನನ್ನ ಹತ್ರ ಬಂದಿದ್ರು. ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ ನೀನು ದರಖಾಸ್ತು ನೋಡುವ ಮುಂದಕ್ಕೆ, ಈಗಂತೂ ಸದ್ಯಕ್ಕೆ ದರಖಾಸ್ತಲ್ಲಿ ಮಂಜೂರಾತಿ ಮಾಡೋಕ್ಕಾಗಲ್ಲ, ನಿನಗೂ ಗೊತ್ತು ನನಗೂ ಗೊತ್ತು. ಉಳ್ಕಂದ್ರೆ ಸರ್ಕಾರಕ್ಕೆ ಉಳ್ಕೋಬೇಕು. ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ ಯಾವನ್ ಮಾಡಿರ್ತೀರಿ ಅವನಿಗೆ ನೇಣು ಹಾಕೋದು ಗ್ಯಾರಂಟಿ. ಇವತ್ತು ಇಲ್ಲಿ ಇಷ್ಟು ಜನ ಮುಂದ್ಗಡೆ ಹೇಳಿದ್ದೀನಿ, ಹುಷಾರು.
ಇದೊಂಚೂರು ಫಾಲೋ ಅಪ್ ಮಾಡಪ್ಪ ನಾ ಹೇಳ್ದಂಗೆ.
ಜಾಸ್ತಿ ಆಗವೆ, ತುಂಬ ತುಂಬ ಜಾಸ್ತಿ ಆಗವೆ. ಇನ್ಮೇಲೆ ನಿಮ್ಮ ತಹಸೀಲ್ದಾರ್ ಇಬ್ಬರ ಮೇಲೆ
ನನಗೆ ಕಾಂಪೌಂಡ್ ಏನಾದ್ರು ಅಲ್ಲಿ ಗಂಟೆ ಅಳತೆ ಇತ್ತು ಸರ್ ಅದು ಫಸ್ಟು.
ಪೂರ್ತಿ ಅಲ್ಲಿಗಂಟ ಹೇಳೋದು, ಪೂರ್ತಿ ಅದು ಅಲ್ಲಿಗಂಟ ಕಾಂಪೌಂಡ್ ಗಂಟು.
ಈಗ ಅವ್ರು ಯಾರೋ ಸಾಬ್ರಲ್ಲಿ ತಗೋತಾರಂತ ಆ ಜಾಗನ ಅಲ್ಲಿ ಗುಡ್ಸಿ ಅವ್ರಿಗೆ ಅನುಕೂಲ ಮಾಡೋದು ಮಾಡ್ತಾವ್ರ ಅಲ್ಲಿ.
ಹಿಂದೆ ಅಳತೆ ಮಾಡಿ ಕಾಂಪೌಂಡ್ ಗಂಟು
ಹೇಳು,
ಅದು
ಬಿಟ್ಟರೆ
ಯಾವನ್ ಅಳತೆ ಮಾಡ್ತಾನೆ, ಯಾವನ್ ಮಾಡ್ತಾನೆ, ನಿಮ್ಮ
ಕಾಂಪೌಂಡ್
ಏನ್ ಬೇಕೋ ಅಷ್ಟು ಮಾಡ್ಕೊಳ್ಳಿ.
ಏರಿಯಾಲಾರೋ ಯಾವನ್ ಸರ್ವೇರೋ ಅವ್ನಿಗೆ ಹೇಳು ಸೀರಿಯಸ್ ಆಗಿ.
ಪೂರ್ತಿ ಅಳತೆ ಗಂಟು ಅಲ್ಲಿಗಂಟ
ಸರ್ಕಾರಿ ಜಮೀನ ವಿರೋಧ ಬರ್ಕೊಡಕ್ಕೆ ಇರೋದು.
ಪಕ್ಕದಲ್ಲೂ ದಾರಿ ಅದ ಕಣ ಹೋಗ್ತೆ, ಆ ದಾರಿ ಬೇಕು
ಮಾತಾಡೋ ಯಾಕೆಲ್ಲ ಮಾತಾಡಿ
ಅವ್ರು ಮಾತಾಡ್ಕೋಬೋದು, ಅವ್ರು ಮಾತಾಡೋದು ವಿಚಾರ ಗೊತ್ತಾಗುತ್ತೆ.
ಗೊತ್ತು ಅವ್ರಿಗೆಲ್ಲ.
ಹಿಂದೆ ಆಗೋದು ಅದು. ಹಿಂದೆ ಕಾಂಪೌಂಡ್ ಗಂಟು ರೋಡೇ ಅದು. ಅದು ಇದು.